ಅಯ್ಯೋ ಕವಿತಾ ನೋಡು, ಎಷ್ಟೊಂದು ಚೆನ್ನಾಗವೆ ಸೀರೆ. ಅಲ್ಲ, ಎಂಗೇಜ್ಮೆಂಟ್ಗೆ ಈ ಪಾಟಿ ಸೀರೆ ತಂದವರಲ್ಲ, ಇನ್ನ ಮದ್ವೆಗೆ ಎಷ್ಟು ಸೀರೆ ತರ್ಬೋದು? ಅದು ಹುಸಿ ಚೆನ್ನಾಗಿದ್ದವ ಸೀರೆ. ಅಪ್ಪ, ಇಂಥ ಸೀರೆ ನಾನು ನೋಡೇ ಇಲ್ಲ. ಒಂದು ಲಕ್ಷ ಅಂದ್ರೆ ಹುಸಿ ಆಯ್ತಾ? ಸುಮ್ಮನೆ ಇದೆಲ್ಲ ಯಾಕತೆ? ಯಾವುದೋ ಒಂದು ಸೀರೆ ತಂದಿದ್ರೆ ಆಯ್ತಿತ್ತು. ಇಷ್ಟೊಂದು ದುಡ್ಡು ಕೊಟ್ಟು ಇಷ್ಟೊಂದು ಸೀರೆ ತರ್ತಾರೆ ಯಾರಾದರೂ? ಮಾಡೋ ಕೆಲಸ ಎಲ್ಲರಿಗೆ ದುಡ್ಡು ಹೆಚ್ಚಾಗದೆ ಅದಕ್ಕೆ ಅನ್ಸುತ್ತೆ. ಅಯ್ಯೋ ಬಿಡು, ಎಷ್ಟೇ ಇದ್ರು ಶ್ರೀಮಂತರ ಮನೆಯವರಲ್ವಾ ಅವ್ರು, ಹಿಂಗೆ ಏನೋ. ನಿನಗೆ ತರ್ದಾನೆ ನನಗೂ ತಂದವರಲ್ಲ. ಪಾಪ ಅಳತೆ ಬ್ಲೌಸ್ ಇದ್ದಿದ್ರೆ ಅಲ್ಲೇ ಹೊಲ್ಸ್ಕೊಡ್ತೀನಿ ರಾವ್ಕೆ ಅಂದಿದ್ರು ನಿಂಗೆ. ಇಲ್ವಲ್ಲ, ಏನು ಮಾಡೋದು ಬಿಡು, ಆಯ್ತು ಇಲ್ಲೇ ಹೊಲೆಗೆ ಕೊಡ್ತೀನಿ. ಪಾಪ ಅಷ್ಟೊಂದು ದುಡ್ಡು ಕೊಟ್ಟು ಸೀರೆ ತಂದವ್ರೆ, ರಾವ್ಕೆ ನಾವೇ ಹೊಲ್ಸ್ಕೊಳಕ್ಕಾಯ್ತದೆ ಅಲ್ವಾ? ಅಯ್ಯೋ, ನಮ್ಮನೇಲಿ ಹೊಲಿಗೆ ಮಿಷಿನ್ ಇತ್ತು ಅತ್ತೆ, ನಾನು ಬ್ಲೌಸ್ ಎಲ್ಲ ಹೊಲಿತೀನಿ. ಹ್ಮ್, ಇಲ್ಲಿ ಇದ್ದಿದ್ರೆ ನಾನೇ ಹೊಲಿವೆ. ಓ, ರಾವ್ಕೆನೂ ಹೊಲ್ದಿಯವ ನೀನು? ಹ್ಞೂ ಅತ್ತೆ, ನಾನು ಹೊಲಿತಿದ್ದೆ. ಆದರೆ ಹೊಲಿಗೆ ಮಿಷಿನ್ ಊರಲ್ಲೇ ಅದಲ್ಲ, ಬರುವಾಗ ತರಬೇಕಿತ್ತು, ತರ್ನೇ ಇಲ್ವಲ್ಲ. ಅಯ್ಯೋ ಬಿಡು ಹೋಗ್ಲಿ, ಇನ್ನೇನು ಮದುವೆ ಆಗೋಯ್ತಿಯಲ್ಲ ಇನ್ಯಾಕೆ? ಇದು ಅಂತ ಮನೆಗೆ ಸೊಸೆ ಆಗೋಯ್ತದಿ. ನಿಜವಾಗ್ಲೂ ಭಾರಿ ಅದೃಷ್ಟ ಮಾಡಿದಿ ಬಿಡು ನೀನು. ಅದಕ್ಕೆ ಹೇಳೋದು ಆಗದೆಲ್ಲ ಒಳ್ಳೇದಕ್ಕೆ ಅಂತ. ಏನಾರು ನನ್ನ ಮಗನ ಮದುವೆ ಆದರೆ ಬರೀ ಇದೇ ಮನೆ ಅದೇ ಬಡತನ. ದೇವರು ನಿನ್ಗೆ ಇನ್ನೂ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನೆನೇ ಸೇರಿಸ್ತಾನೆ. ಕ್ಷಣಕ್ಕೆ ನಮಗೆ ಬೇಜಾರಾಗ್ಬೋದು ಅಷ್ಟೇ, ದೇವರು ಏನಾದರೂ ಕಿತ್ಕೊಂಡ ಅಂದ್ರೆ ಅದಕ್ಕಿಂತ ಒಳ್ಳೇದು ಕೊಟ್ಟೇ ಕೊಡ್ತಾನೆ. ಅದಕ್ಕೆ ನೀನೇ ಸಾಕ್ಷಿ ನೋಡು. ಹಂಗೋ ನನ್ನ ಮಗನ ಮದುವೆ ಆಗದಾರದು ಒಳ್ಳೇದೇ ಆಯ್ತು ಬಿಡು, ನಿನ್ಗೆ ಒಳ್ಳೆ ಮನೆನೇ ಸಿಕ್ತು. ನಾನೇನೋ ನಮ್ಮನ್ನು ಚೆನ್ನಾಗಿ ನೋಡ್ಕೋತೀಯ ಅಂತ ಮದುವೆ ಮಾಡಕ್ಕೆ ಹೋದೆ, ನೀನು ಹೆಂಗಿರ್ತೀಯ ಅಂತ ಯೋಚನೆ ಮಾಡನೇ ಇಲ್ಲ. ಆದರೆ ಆ ದೇವ್ರು ಮಾತ್ರ ಯಾರಿಗೆ ಏನು ಮಾಡಬೇಕು ಅದನ್ನ ಮಾಡೇ ಮಾಡ್ತಾನೆ. ಖಂಡಿತ ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ ಕವಿತಾ. ನಿಜವಾಗ್ಲೂ ನಿನ್ಗಿರೋ ಒಳ್ಳೆ ಗುಣಕ್ಕೆ ಒಳ್ಳೆ ಮನಸ್ಸಿಗೆ ದೇವರೇ ಒಳ್ಳೇದು ಮಾಡ್ತಿದ್ದಾನೆ. ಹೆಂಗೋ ಮಗಳೇ, ನೀನು ಚೆನ್ನಾಗಿದೆ ನನ್ಗೆ ಅಷ್ಟೇ ಸಾಕು. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರ್ಬೇಕು, ಅದೇ ನನ್ಗೆ ಆಸೆ. ನಮ್ಮನೆಗೇನಾದರೂ ಮದುವೆ ಆಗಿದ್ರೆ ಚೆನ್ನಾಗಿರಕ್ಕೆ ಆಯ್ತಿರ್ಲಿಲ್ಲ. ಬರೀ ನಮ್ಮ ಖುಷಿ ನಮ್ಮನ್ನು ಚೆನ್ನಾಗಿ ನೋಡ್ಕತಿ ಅಂತಾನೆ ಯೋಚನೆ ಮಾಡಿದೆ ಹೊರ್ತು ನಿಮ್ಮ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ. ಒಳ್ಳೇದಾಯ್ತು ಬಿಡು ಮದುವೆ ನಿಂತೋಗಿದ್ದು. ಅಯ್ಯೋ ಯಾಕಂಗಂತೀರ ಬಿಡಿ ಅತ್ತೆ. ಆಯ್ತು ಕಂದ, ಹೆಂಗೋ ಒಳ್ಳೇದಾಗ್ಲಿ, ಚೆನ್ನಾಗಿರು ಮಗಳೇ. ಯಾಕೆಲ್ಲ ಒಲೆ ಕೊಟ್ಬಿಟ್ಟು ಬರ್ತೀನಿ, ನಿನ್ನ ಅಳತೆಗೆ ರಾಕೆ ಕೊಡು. ಹಂಗೆ ನಿಮ್ಮದು ಕೊಟ್ಬಿಟ್ಟು ಬನ್ನಿ ಅತ್ತೆ. ಹ್ಞೂ ಕೊಡ್ತೀನಿ, ನನಗೂ ರಾಕೆಗಳೇ ಇಲ್ಲ, ಸುಮಾರು ದಿನ ಆಯಿತು ಹೊಲ್ಸ್ಕೊಂಡು. ಹೆಂಗೋ ಎಂಗೇಜ್ಮೆಂಟಿಗೆ ಸೀರೆ ತಗೊಳ್ಳೋದೇ ತಪ್ಪಾಯ್ತು. ಆಮೇಲೆ ಬೇಜಾರು ಮಾಡ್ಕೋಬೇಡವ, ಎಲ್ಲನೂ ಅವರೇ ಮಾಡ್ತಾರೆ, ನಮ್ಮ ಅತ್ತೆ ಏನು ಮಾಡ್ತಿದ್ದದು ಅಂತ. ಅಯ್ಯೋ ಅತ್ತೆ, ಅಯ್ಯೋ ನೀವು ತಪ್ಪು ತಿಳ್ಕೊಬೇಡಿ, ನಾನು ಹಂಗೆ ಅನ್ಕೊಳ್ಳೋದೇ ಇಲ್ಲ. ಯಾಕಂಗೆ ಅನ್ಕೊಳ್ಳೋನೇ ಹೇಳಿ, ನಂಗೆ ಗೊತ್ತಿಲ್ವಾ ನಿಮ್ಮ ಬಗ್ಗೆ? ಅದಲ್ಲದೆ ಹುಡುಗನ ಕಡೆಯವ್ರು ಅಷ್ಟೇ ಹೇಳ್ತಿದ್ದೀರಲ್ಲ, ನಾವೇ ಎಲ್ಲನೂ ಮಾಡ್ತೀವಿ, ಗ್ರ್ಯಾಂಡಾಗಿ ಮಾಡಬೇಕು ಅಂತ. ಮಾಡಲಿ ಬಿಡಿ, ಆ ಮನೆ ಸೊಸೆನೇ ತಾನೇ ನಾನು, ಮಾಡಲಿ ಬಿಡಿ, ಯಾಕೆ ತಲೆ ಕೆಡ್ಸ್ಕೊತೀರಾ? ಸುಮ್ಮನೆ ನಿಮಗೂ ಕಷ್ಟ, ಸಾಲಾಗಿಲ್ಲ ಮಾಡೋದೆಲ್ಲ ಯಾಕೆ? ಒಳ್ಳೇದೇ ಆಯಿತು, ನೀವೇನಾದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಅವರೇ ಮಾಡ್ಕೊಳ್ಳಿ ಬಿಡಿ. ಏನು ಮಾಡ್ತೀನಂತಾರೆ ಏನು ಬೇಡ ಬೇಡ ಅನ್ಬೇಡಿ, ಏನು ಇಷ್ಟನೋ ಎಲ್ಲನೂ ಮಾಡಲಿ, ನೀವು ಸುಮ್ಮನೆ ಆರಾಮಾಗಿರಿ. ನಾನು ಹಂಗೆಲ್ಲ ಯಾಕೆ ತಿಳ್ಕೊಳ್ಳಿ ಹೇಳಿ? ಹ್ಞೂ ಸರಿ ಕಣವ, ಆಯಿತು. ನಿಂದ ಅಂದ್ರೆ ಆಕೆ ಥರ ಆಯ್ತದ, ಚೆನ್ನಾಗಿರೋದ. ಹ್ಞೂ ಸರಿ ಅತ್ತೆ, ತತ್ತೀನಿ ರೀ. ಸೀರೆ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನ್ಸ್ತದೆ, ಅಷ್ಟು ಚೆನ್ನಾಗವೆ. ಇನ್ನೆಲ್ಲ ಬರೀ ನಾವೇ ನೋಡಿದ್ರೆ ಹೆಂಗೆ? ಆ ಗೀತಾ ಯಾವಾಗಲೂ ನಮ್ಮ ಮನೆ ಕಡೆಗೆ ಬರ್ತಿದ್ಲಿ, ಇವತ್ತು ಬಂದೇ ಇಲ್ವಲ್ಲ. ಅವಳಿಗೂ ತೋರಿಸಿ ಹೊಟ್ಟೆ ಉರ್ಸದ ಅಂದ್ರೆ ಬೇಡ ಬೇಡ ಅಂದಾಗೆಲ್ಲ ಬರ್ತಾಳೆ. ಇಂಥ ಟೈಮಲ್ಲಿ ಬರ್ಬೇಕಲ್ಲ, ಕಾಸ್ಟ್ಲಿ ಸೀರೆ ಉಟ್ಕೋತೀವಿ ಅಂತ ಅವಳಿಗೂ ಗೊತ್ತಾಗಬೇಕು, ಕವಿತಾ ಎಂಥ ಮನೆಗೆ ಸೇರ್ತಾಳೆ ಅಂತ. ಎಷ್ಟೊಂದು ದುಡ್ಡಿನ ಸೀರೆ ಉಟ್ಕೋತೀವಿ ಅಂದ್ರೆ ಯಾರಿಗೂ ಗೊತ್ತಾಗದೇ ಇದ್ರೆ ಚೆನ್ನಾಗದ? ಹ್ಞೂ ನನಗಂತೂ ಸಮಾಧಾನ ಆಯ್ಕಿಲ್ಲ, ಎಲ್ರಿಗೂ ತೋರಿಸ್ಬೇಕು. ಮೊದ್ಲ ಗೀತಂಗೆ ಹೊಟ್ಟೆ ಉರ್ಸ್ಬೇಕು. ಅವತ್ತು ಐದು ಸಾವಿರ ರೂಪಾಯಿ ಸೀರೆ ತಗೊಂಡೆ ಅಂತ ಸಿಡಿ ಊರಿಗೆ ಗೊತ್ತಾಗಂಗೆ ಮಾಡಿದ್ಲು. ಇವಾಗ ಇಲ್ಲೊಂದು ಲಕ್ಷ ರೂಪಾಯಿ ಸೀರೆ ಅದೇ, ಹೇಳ್ದೇ ಇರಕ್ಕಾಗದ? ಮಾಡ್ತೀನಿ, ಅವಳು ಬರ್ದದ್ರೇನು, ನಾನೇ ಕರ್ಕೊಬಂದು ತೋರಿಸ್ತೀನಿ. ಇವೆಲ್ಲ ಹಿಂಗೆ ಇರಲಿ.
ಅಯ್ಯೋ, ಯಾರು ಕಾಣ್ತಾನೆ ಇಲ್ವಲ್ಲ. ಗೀತಾ ಎಲ್ಲ ಹೊಂಟೋದ್ಲು? ಯಾರಿಗಾರು ಸೀರೆ ತೋರ್ಸಗಂಟ ಸಮಾಧಾನನೇ ಇಲ್ಲ. ಎಲ್ಲೋದ್ರು ಯಾರು ಕಾಣ್ತಾ ಇಲ್ವಲ್ಲ. ಗೀತಾ, ಗೀತಾ, ಪುಟಿ ಅಲ್ವಾ ನಿಮ್ಮಮ್ಮ? ಕರಿ ಇಲ್ಲಿ. ಏ ಗೀತಾ, ಓ ಏನಕ್ಕ, ಬಾಯಿಲ್ ಬಾಯಿಲಿ. ಇಷ್ಟೊಂದು ಸೀರೆ ತೋರಿಸಿ ಹೊಟ್ಟೆ ಉರ್ಸ್ಬೇಕು ಇವಳಿಗೆ. ಮತ್ತೇನೋ ಒಂದು ಸೀರೆ ಐದು ಸಾವಿರ ರೂಪಾಯಿ ಕೊಟ್ಟು ತಗೊಂಡೀನಿ ಅಂತ ನಮ್ಮನೆಗೆ ತೋರ್ಸಕ್ ಬಂದಿದ್ಲು. ಯಾವ ಲೆಕ್ಕ ಬರ್ಲಿ ಇವತ್ತು. ಏನ್ ಯಾಕ ಅನ್ಕೋಕತ್ತಿದಿ? ಅಲ್ಲಕನೆ ಗೀತಾ, ಏನ್ ಮಾಡ್ತಿದಿ ಒಳಗೆ? ಆಚೆ ಕಡಿದಂಗಿದ್ಯಲ್ಲ. ಏನ್ ಮಾಡನೆ, ಅಡ್ಗೆ ಮಾಡ್ತಿದ್ದೆ. ಇನ್ನೂ ಆಗಿಲ್ವಾ ಊಟ? ಇಲ್ಲ, ನೀರು ಬಂದಿದ್ವಲ್ಲ, ನೀರು ಹಿಡ್ದು ಬೆಳಗ್ಗೆ ಬಟ್ಟೆ ಒಗ್ದು ಇಷ್ಟೊಂದು ಟೈಮ್ ಆಯ್ತು. ಇವಾಗೇನೋ ಐಕ್ಳು ಸ್ಕೂಲ್ಗೆ ಹೋಯ್ಕಿವಲ್ಲ, ರಜಾ ಅಲ್ವಾ, ನಿಧಾನಕ್ಕೆ ಮಾಡ್ತೀನಿ ನಂಗೆ. ನಿಂದಾಯ್ತಾ ಆಲೆ? ಹ್ಞೂ, ನಂದು ಆಯ್ತು. ರೊಟ್ಟಿ ಮಾಡಿದ್ಲು ಕವಿತಾ, ತಿಂದೆ. ಅಯ್ಯೋ, ಆಲೆ ಹತ್ತು ಮುಕ್ಕಾಲೇನೋ ಆಗದೆ, ಒಂದು ಲೇಟ್ ಆಯ್ತು, ಈಗ ಅಡುಗೆ ಮಾಡ್ತಾನೆ. ಸರಿ, ಏನು ಕರ್ದಲ್ಲ? ಅದೇ ಕಣವ, ಅದೇ ನಮ್ಮ ಕವಿತಾ ಅತ್ತೆ ಮನೆಯವರು ಎಂಗೇಜ್ಮೆಂಟ್ಗೆ ಅಂತ ಅವಳಿಗೆ ಸೀರೆ ತಂದು ಕೊಟ್ಟವ್ರೆ. ಆಮೇಲೆ ಅವಳಿಗೆ ಮಾತ್ರ ಅಲ್ಲ, ನನಗೂ ತಂದು ಕೊಟ್ಟವ್ರೆ. ಈಗ ಬಾ ನೋಡು, ಚೆನ್ನಾಗಿದಾವ, ಬಾಯ್ಲಿ ತೋರಿಸ್ತೀನಿ. ಅಯ್ಯೋ, ಒಂದು ಸೀರೆ ತಂದಿದಾರ, ನಾಲ್ಕೈದು ಸೀರೆನ ತಂದವ್ರೆ. ಬಾಯ್ಲಿ ನೋಡು ಚೆನ್ನಾಗಿದಾವ ಅಂತ. ಆಹಾ, ಅನ್ಕಂಡೆ ಈ ಪಾರ್ವತಕ ಹಿಂಗ್ ಕರಿತಾಳೆ ಅಂದ್ರೆ ಏನೋ ವಿಷಯ ಇರಬೇಕು ಅಂತ. ಓಹೋ, ಸೀರೆ ನೋಡಿ ಕಳ್ಳಿ ಅಂತ ಕರಿತಾಳೆ ನೋಡಕ್ಕೆ. ಏನೋ ಸ್ವಂತ ಮಗಳೇನೋ ಕವಿತಾ, ಹಂಗೆ ಹಿಂಗೆ ಅಂತ ಬರೀ ಕೊಚ್ಕೋತಾಳೆ. ಅವತ್ತು ಹೊಸಿ ಕೊಚ್ಕಂಡ್ಲ, ಹಂಗೆ ಹಿಂಗೆ ಅಂತ ಇವತ್ತು ಸೀರೆ ತೋರಿಸಿ ಬಿಲ್ಡಪ್ ತಗೊಳಕ್ ಕರಿತಾಳೆ. ಬಾಲೆ ನೋಡು ಚೆನ್ನಾಗಿದಾವ. ಏ ಯಾಕ ಇದು ಏನ್ಯಾಕ ಈಗ ಅಡುಗೆ ಮಾಡ್ತಾನಿ? ಆಲೆ ಈ ಪಾಟಿ ಟೈಮ್ ಆಗದೆ. ನಮ್ಮ ಮನೇನ್ ಬೈತಾನೆ, ಐಕ್ಲೆಲ್ಲ ಇನ್ನೂ ಊಟ ಮಾಡಿಲ್ಲ, ಅಡುಗೆ ಮಾಡಬೇಕು. ಈಗ ಬರೋಕ್ಕಾಗಿಲ್ಲ, ಆಮೇಲೆ ಬಂದು ನೋಡ್ತೀನಿ ಬಿಡು. ಏ ಬಾ, ಮಾಡುವೆ ನೋಡಿ ಹೆಂಗಿದಾವ ಚೆನ್ನಾಗಿದಾವ ಅಂತ ಒಲೆಗೆ ತಗೊಂಡೋಗಿ ಕೊಡ್ತಾನೆ. ಆಮೇಲೆ ಬರ್ತೀನಿ ಬಿಡು, ಅಡುಗೆ ಮಾಡಬೇಕು. ಈ ಬಾಯಿಗ ನೀನು ಹಿಂಗೆ ನೋಡ್ಕೊಂಡು ಹೋಗು, ಒಲೆ ಕೊಟ್ಬಿಡ್ತೀನಿ. ಸೀರೆನೂ ಸೇರಿಸಿ ನನಗೂ ತಂದವ್ರೆ, ಕವಿತಂಗೂ ಅಷ್ಟೊಂದು ತಂದವ್ರೆ. ಬಾಯಿಗ ನೀನು ಒಂದು ಐದು ನಿಮಿಷ ಬಾ, ನೋಡು ಚೆನ್ನಾಗಿದ್ದಾವ ಅಂತ ಹೇಳ್ಬಾ. ಅವ್ರು ಬೇಕಾರೆ ಚೆನ್ನಾಗಿಲ್ಲ ಅಂದ್ರೆ ಬೇಕಾದ್ರೆ ಬ್ಯಾರೆ ತೋರಿಸ್ಕೊಡ್ತೀವಿ ಅಂದವ್ರೆ, ಅದಕ್ಕೆ ನೋಡು ಬಾ. ಈಗ ಒಂದು ನಿಮಿಷ ನೀನು. ಅಯ್ಯೋ ಆಳ್ಗರಿಯವಳು ನೋಡ ಗಂಟ ನನ್ನ ಬುಡಕಿಲ್ಲ ಅನ್ಸ್ತದೆ. ಹಿಂಗೋಗಿ ನೋಡ್ಕೊಂಡು ಚೆನ್ನಾಗವೆ ಅನ್ಬಿಟ್ಟು ಬಂದ್ಬಿಡದ. ಬಾಳೆ ಏನು ಯೋಚನೆ ಮಾಡ್ತಾಯಿದಿ? ನಡಿ ನಡಿ, ಆಯ್ತು ತೋರ್ಸು. ಹ್ಞೂ ಬಾ ಬಾ. ನೋಡ್ನೆ ಗೀತಾ, ನೋಡಿ ಇವೆಲ್ಲ ಸೀರೆ ನಮ್ಮ ಕವಿತಂಗೆ. ನೋಡಿಲಿ ಈ ಕಲರ್ ಅದಲ್ಲ, ಇದು ನನಗೆ ಚೆನ್ನಾಗಿದ್ದದ. ಹಾ, ಎಂಗೇಜ್ಮೆಂಟ್ಗೆ ಇಷ್ಟೆಲ್ಲ ಕವಿತಂಗೆ ತಂದಿದ್ದಾರಾ? ಹ್ಞೂ, ಅಯ್ಯೋ ಇದೇ ಕಮ್ಮಿ. ಎಂಗೇಜ್ಮೆಂಟ್ಗೆ ಅಂತ ಅರ್ಜೆಂಟಲ್ಲಿ ತರೋಕ್ಕಾಗಿಲ್ಲ, ಮದುವೆಗೆ ಚೆನ್ನಾಗಿ ತಗೊಳ್ಳೋದೆ, ಎಲ್ಲರೂ ಹೋಗಿ ನಿಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಎಲ್ಲರೂ ಶಾಪಿಂಗ್ ಹೋಗೋದ ಅಂತಿದ್ರು. ಅಬ್ಬಾ, ಎಷ್ಟೊಂದು ಚೆನ್ನಾಗವೆ ಸೀರೆ, ಕಣ್ಣು ಕುಕ್ಕಂಗವೆ ಸೀರೆ. ಅಯ್ಯೋ, ಇದ್ರ ಬೆಲೆ ಎಷ್ಟು ಅಂತ ಗೊತ್ತಾ? ಎಲ್ಲ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಂತೆ, ಒಂದೂವರೆ ಲಕ್ಷ ಎರಡು ಲಕ್ಷ ಗಂಟ ಆಯ್ತಂತೆ. ಹ್ಞೂ, ಆ ಪಾಟಿ ಅದ್ದದ. ಏನ್ ಅನ್ಕೊಬಿಟ್ಟಿದ್ಯಾರನ್ನ ನೀನು? ಅದೇ ಇರಿ ಸೊಸೆ, ನಮ್ಮ ಕವಿತನು ಅರ್ಗಿತಿ, ಅವಳು ಎಂತೆಂತ ಸೀರೆ ಉಡ್ತಾಳೆ ಗೊತ್ತಾ? ಅವಳೆಂತೆವೆಲ್ಲ ತಂದಿರೋದು. ಹಂಗುವೇ ಕವಿತನ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ, ನಾನೇ ತಂದೀನಿ ನೋಡಿ, ಮದ್ವೆಗೆ ಬೇಕಾದ್ರೆ ಎಲ್ಲರೂ ಹೋಗೋದ ಅಂತಿದ್ಲು. ಒಂದೂವರೆ ಲಕ್ಷ ಎರಡು ಲಕ್ಷ ಗಂಟನೂ ಆಯ್ತಂತೆ. ಥೂ, ಇವಾಗ ಅದಕ್ಕೆ ಕರೆದ್ಲೇನೋ. ನನಗೆ ಬೇರೆ ಸೀರೆ ಅಂದರೆ ಆಸೆ, ನೋಡಿದ್ರೆ ಹೊಟ್ಟೆ ಎಲ್ಲ ಉರಿತದೆ. ಇಷ್ಟೊಂದು ಸೀರೆ, ಅದು ಅಷ್ಟೊಂದು ದುಡ್ಡು ಕೊಡ್ತಂದವ್ರೆಲ್ಲ, ಒಳ್ಳೆ ಕೋಟಿ ಕುಳನೇ ಇರಬೇಕು. ಈ ಸೀರೆ ಎಲ್ಲ ನೋಡಿದ್ರೆ ನನಗೂ ಉಟ್ಕೋಬೇಕು ಅನಿಸ್ತದೆ. ಎಷ್ಟು ಚೆನ್ನಾಗದೆ ಸೀರೆ, ಹೊಟ್ಟೆ ಎಲ್ಲ ಉರಿತದೆ. ಐದು ಸಾವಿರ ರೂಪಾಯಿ ಸೀರೆನೇ ಜಾಸ್ತಿ ಅನ್ಕೊಂಡ್ರೆ ಇವ್ಳು ನೋಡಿದ್ರೆ ಪಾಟಿ ದುಡ್ಡು ಹೇಳ್ತಾಳಲ್ಲ, ಅಷ್ಟೊಂದು ದುಡ್ಡಿನ ಸೀರೆ ಉಟ್ಕೊಂಡಾರೆ ಅವರು. ಅಯ್ಯೋ, ಈ ಕವಿತಂಗೆ ಎಲ್ಲಪ್ಪ ಸಿಕ್ಕಿದ್ರು ಇಂಥ ಫ್ಯಾಮಿಲಿ. ಏನೇ ಗೀತಾ ಯೋಚನೆ ಮಾಡ್ತಿದ್ದಿ?
ಏನಿಲ್ಲ ಕನಕ, ಚೆನ್ನಾಗಿದ್ದಾವ ಸೀರೆ, ಹುಸಿ ದುಡ್ಡಲ್ಲ ಮಾತ್ರ. ನಮ್ಮ ಕವಿತಾ ಮಾತ್ರ ಭಾರಿ ಅದೃಷ್ಟ ಮಾಡಿದ್ಲು. ಯಾವ ಜನ್ಮದ ಅದೇನು ಪುಣ್ಯ ಮಾಡಿದ್ಲು, ಒಳ್ಳೆ ಮನೆಗೆ ಸೇರ್ತಾವಳೆ. ಆಮೇಲೆ ಇಂಥವೇ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸೀರೆ ಉಡದೆ ಅವಳು. ಇಡ್ಕ ನೋಡು, ಅದಕ್ಕೆ ಮುಟ್ತಂಗೆ ಕೂತಿದಿ? ಇಡ್ಕೊಂಡು ನೋಡು, ಮುಟ್ ನೋಡಿ ಹೆಂಗಿದದು ಅಂತ. ನೀನು ಐದು ಸಾವಿರ ರೂಪಾಯಿ ಸೀರೆ ತಂದಿದ್ದಲ್ಲ, ಅಷ್ಟು ಚೆನ್ನಾಗಿದೆ ಅಂತಿದ್ದಲ್ಲ. ಇವನು ಮುಟ್ ನೋಡು, ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಸೀರೆ ಹೆಂಗಿದದು ಅಂತ. ಹಾಂ, ಇರ್ಲಿ ಇರ್ಲಿ, ಬತ್ತೀನಿ ಆಮೇಲೆ. ಹ್ಞೂ, ಕುಕ್ಕರ್ ಮಡಗಿದೆ, ವಿಜಲ್ ಗಿಜಲ್ ಬಂದದು, ಬತ್ತೀನಿ ತಾಡಿ ಆಮೇಲೆ. <laughs> ಚೆನ್ನಾಗಿ ಹುರ್ಕೊಂಡಿರ್ತಾಳೆ ಅಂತ. ಅವತ್ತು ಐದು ಸಾವಿರ ರೂಪಾಯಿ ಸೀರೆ ತಂದ್ಬಿಟ್ಟು ಗಂಟೆ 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 ಮಾತಾಡಿದ್ಲು. ಅದಕ್ಕೆ ಇವತ್ತು ನೋಡ್ಕೊಳ್ಳಿ ಅಂತ ಅಕ್ಕ ಬಂದು ತೋರ್ಸೀನಿ. <laughs> ಚೆನ್ನಾಗಿ ಹುರ್ಕೊಂಡಿರ್ತಾಳೆ ಮಾತ್ರ. <laughs> ಹಾಂ, ಈಗ ಸಮಾಧಾನ ಆಯಿತು. ಇನ್ನೊಂದಿಬ್ರಿಗೆ ತೋರಿಸ್ಬೇಕು, ಅವರು ಹಿಂಗೆ ಆಡ್ತಾರೆ. ಏನು ಒಂದು ಸೀರೆ ತಗೊಬಿಟ್ರೆ ಸಾಕು, ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿಂದ ಏನು ಊರಿಗೆಲ್ಲ ಮೆರವಣಿಗೆ ಮಾಡ್ಕೊಬರ್ತಾರೆ. ಇಂಥ ಸೀರೆ ನಮ್ಮೂರಲ್ಲಿ ಯಾರು ತಗೊಂಡಿಲ್ಲ. ರಾಕ್ಸಾಯಣಿ ಮತ್ತೆ ಇಂದ್ರ ಅವ್ರಿಬ್ರಿಗೆ ತೋರಿಸ್ಬೇಕು ನಾನು. ಇನ್ನೊಸಿ ಚೆನ್ನಾಗಿ ಉರ್ಸೋದಂದ್ರೆ ಒಂಟೆ ಹೋದ್ಲಲ್ಲ, ಹೊಟ್ಟೆ ಉರಿ, ಬಿಡಕ್ಕಾಗದೆ ಏನು ಮಾತಾಡಕ್ಕಾಗದೆ ಹೊಂಟೋದ್ಲು. <laughs> ಏ, ತಗೊಂಡೋಗಿ ಒಲೆಯ ಕೊಟ್ಟು ಬನ್ನಿ ಮತ್ತೆ. ತಡೆಯವ, ಸಂಜೆ ಮೇಲೆ ಕೊಡ್ತೀನಿ. ತಗೊಂಡೋಗಿ ಕೊಟ್ಬಿಟ್ರೆ ಸರಿ ಬರೀಕಿಲ್ಲ. ಇನ್ನೊಂದಿಬ್ರಿಗೆ ಸೀರೆ ತೋರಿಸ್ಬೇಕು ನಾನು. ಯಾರ್ಗತ್ತೆ? ಅದು ನಿಂಗೆ ಗೊತ್ತಾಯ್ಕಿಲ್ಲ, ಹೋಗು. ರಾಕೆ ಯಾಕೆ ಅವ್ರಿಗೆ ಹಾಕಿ ಮಡ್ಗು, ಆಮೇಲೆ ನಾನು ತಗೋಯ್ತೀನಂತೆ. ಹಾಂ, ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.